As we know, chemotherapy sometimes can be very painful. So ಯಾಕೆ ಪೇನ್ಫುಲ್ ಆಗುತ್ತೆ? ರಿಪೀಟೆಡ್ ಆಗಿ ಏನು ವೇನ್ ನರಗಳಿರುತ್ತೆ, ಅದಕ್ಕೆ ಪ್ರಿಕ್ ಮಾಡೋವಂಥದ್ದಿಂದ, and also some of the chemotherapy what we use can cause thrombophlebitis or clot ಅಂತ ಹೇಳ್ತೀವಿ ನಾವು ಬೇಸಿಕಲಿ. ಸೊ ಅದರಿಂದ ತುಂಬ ನೋವಾಗುವಂಥ ಚಾನ್ಸಸ್ ಇರುತ್ತೆ, and especially in the breast cancer patients, ಒಂದು ಸೈಡ್ ಆಪ್ರೇಟ್ ಆಗಿದೆ ಅಂದರೆ ಆ ಸೈಡ್ದು ನರಗಳನ್ನ ಯೂಶಲಿ ಯೂಸ್ ಮಾಡೋದಿಲ್ಲ. ಸೊ ಒಂದೇ ಕಡೆ ಕೈದು ನರನ ಯೂಸ್ ಮಾಡಿ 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 ಅದರಿಂದ ಪೇನ್ ಆಗುವಂಥ ಚಾನ್ಸಸ್ ತುಂಬ ಜಾಸ್ತಿ ಇರುತ್ತೆ. What we now routinely follow is something called as a painless chemotherapy. ಇದರಲ್ಲಿ ಏನು ಮಾಡ್ತೀವಿ? ಯೂಶಲಿ ಕೀಮೋಪೋರ್ಟ್ ಅಂತ ಒಂದು ಡಿವೈಸ್ ಇರುತ್ತೆ. ಸೊ ಅದನ್ನು ಈ ಸ್ಕಿನ್ ಕೆಳಗಡೆ, ಎದೆಯ ಭಾಗದ ಸ್ಕಿನ್ ಕೆಳಗಡೆ ಇಂಪ್ಲಾಂಟ್ ಮಾಡಿರ್ತೀವಿ, ಆ್ಯಂಡ್ ಅದರದ್ದು ಏನು ಕೆಥೆಟರ್ ಇರುತ್ತೆ, ಅದು ಮೇನ್ ನರದೊಳಗಡೆ ಹೋಗ್ತಾ ಇರುತ್ತೆ. ಸೊ ಇದು ನೋಡೋದಕ್ಕೆ ಏನು ಕಾಣೋದೇ ಇಲ್ಲ ಏನು ಹಾಕಿದ್ದೀವಿ ಅಂತಲೂ. ಆ್ಯಂಡ್ ಇದು ಚೇಂಬರ್ನ ಯೂಸ್ ಮಾಡಿ ಡೈರೆಕ್ಟಾಗಿ we can draw the blood also for investigations, and also chemotherapy ಕೂಡ ಇದರಲ್ಲೇ ಕೊಡ್ಬೋದು, ಆ್ಯಂಡ್ ಎಷ್ಟು ಸಾರಿ ಬೇಕಾದರೂ ಕೊಡ್ಬೋದು, and it will be completely painless.